ಬಿದ್ದು ಸುಮಾರು 30 ಮನೆಗಳನ್ನೇ ಸಂಪೂರ್ಣವಾಗಿ ನಾಶವಾಗಿದೆ. ಅದೇ ರೀತಿಯಲ್ಲಿ 9 ಜನ ತೀರಿ ಹೋಗಿದ್ದಾರೆ. ಬರೀ 5 ಲಕ್ಷ ರೂಪಾಯಿಯನ್ನ ಕೊಟ್ಟು ರಾಜ್ಯ ಸರ್ಕಾರ ಕೈ ತೊಳ್ಕೊಂಡ್ಬಿಟ್ಟಿದ್ದಾರೆ. ಮೊನ್ನೆ ಮುಖ್ಯಮಂತ್ರಿಗಳಿಗೆ ನಾನು ಕೇಳೋದು ಏನು ಅಂದ್ರೆ, ಕೇರಳದಲ್ಲಿ ಗುಡ್ಡ ಕುಸಿದು ಬಿದ್ದಾಗ 400 ಜನ ತೀರೋಗಿದ್ದಾರೆ, ಮತ್ತೆ ನೂರಾರು ಜನ ಕಾಣೆಯಾಗಿದ್ದಾರೆ. ಸಹಾಯ ಎಲ್ಲರಿಗೂ ಮಾಡಬೇಕು, ಬೇಡ ಅಂತ ಹೇಳ್ತಾ ಇಲ್ಲ. ನೀವು ಇಮ್ಮಿಡಿಯೇಟ್ ಆಗಿ 100 ಮನೆಯನ್ನ ಅಲ್ಲಿ ಕಟ್ಟಿಸ್ಕೊಡ್ತೀವಿ ಅಂತ ಹೇಳಿದಿರಲ್ಲ, ಇಲ್ಲಿ ಕನ್ನಡಿಗರ ಪರಿಸ್ಥಿತಿಯನ್ನು ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ ತಾವು ಹೇಳಬೇಕು. ಕನ್ನಡಿಗರ ಅವರ ನೋವು ನಿಮಗೆ ನೋವು ಅಲ್ಲ ಅಲ್ವಾ? ಹಾಗಿದ್ರೆ ಕನ್ನಡ ಪರ ಸಂಘಟನೆಗಳು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಬೇಕಾಗುತ್ತೆ. ಈ ಬಡ ಕುಟುಂಬಗಳ ಬಗ್ಗೆ ಯಾರು ಕೇಳೋದು? ಅದು ಕೇಂದ್ರದ ವಿರೋಧ ಪಕ್ಷದ ನಾಯಕರು ಶ್ರೀ ರಾಹುಲ್ ಗಾಂಧಿ ಅವರ ಕ್ಷೇತ್ರ ಆಗಿದ್ರಿಂದ ಅದೇನ ಅಲ್ಲಿ 100 ಮನೆಯನ್ನೇ ಕಟ್ಟಿಸ್ಕೊಡ್ತೀನಿ. ಮತ್ತೆ ಅದನ್ನ ಜೊತೆ MNC ಕಂಪನಿಗಳಿಗೆ ಮನವಿ ಮಾಡಿದರೆ ಮುಖ್ಯಮಂತ್ರಿಗಳು. ನಾನು ನೋಡಿದೆ ಪ್ರಜಾವಾಣಿ ಪತ್ರಿಕೆಯಲ್ಲಿ ಏನಂತ, ಎಲ್ಲರೂ ಸಹಾಯ ಮಾಡಿ ಅಂತ. ಇವರಿಗೆ ಅದು ಏನು ಹಾಗೆ 3 ಜನ, ಲೋಕೇಶ್ನ ತಾಯಿ ಇದ್ದಾರೆ, ಜಗನ್ನಾಥ್ ನಾಯ್ಕ, ಜಗನ್ನಾಥ್ ಅವರ ಮಗಳಿದ್ದಾರೆ. ಇವರೆಲ್ಲ ಪರಿಸ್ಥಿತಿ ಏನು? 10 ದಿನವಾಗಿ ಕಾರ್ಯಾಚರಣೆಯನ್ನೇ ಇಲ್ಲ, ಎಂಥದೂ ಇಲ್ಲ. ಇವತ್ತು ನಾಟಕ ಮಾಡ್ತೀರ ಅಲ್ಲಿ ಬಂದು ನಾಟಕ ಮಾಡ್ತೀರ ನೀವು. ಅದಕ್ಕೋಸ್ಕರ ನಿಮ್ಮ ಈ ಕಾಳಜಿ ಇದೆಯಲ್ಲ, ಅದು ನಿಜವಾದ ಕಾಳಜಿ ಅಲ್ಲ. ತಾವೂ ಕೂಡ ಒಬ್ಬ ಹಿಂದುಳಿದ ಸಮುದಾಯದ ಮುಖ್ಯಮಂತ್ರಿಗಳಾಗಿ ಅಹಿಂದೆಯನ್ನು ಬಂದಿರತಕ್ಕಂಥವ್ರು, ತಮಗೆ ನೋವು ಗೊತ್ತಿದೆ. ಎಲ್ಲರೂ ಕೂಡ ಹಿಂದುಳಿದ ವರ್ಗದ ಸಮುದಾಯಕ್ಕೆ ಸೇರಿದವರು, ಮಾಲಕ್ಕಿ ಸಮುದಾಯದವರು, ಈಡಿಗ ಸಮುದಾಯದವರು. ಇವರನ್ನ ನೋಡಕ್ಕೂ ಕೇಳಕ್ಕೂ ನಿಮಗೆ ಮನಸ್ಸು ಬರ್ತಾ ಇಲ್ಲ ಅಂತಂದ್ರೆ, ಈ IRB ಕಂಪನಿಯ ಪರವಾಗಿ ನಿಂತಿದ್ದಾರಲ್ಲ, ಅಂಕೋಲಾ ಸ್ಟೇಷನ್ ಅಲ್ಲಿ ಮಾಡಿರ್ತಕ್ಕಂಥ 105 ಕೆಳಗಡೆ ಮಾಡಿ ಅವರಿಗೆ ಜಾಮೀನ್. ಅದರಲ್ಲಿ ಪ್ರಾಜೆಕ್ಟ್ ಡೈರೆಕ್ಟರ್ ಹರಿಕೃಷ್ಣನ್ ನಿನ್ನೆ ಅಲ್ಲ ಮೊನ್ನೆ ಇದೇ ಕಾರವಾರ ಡಿಸ್ಟ್ರಿಕ್ಟ್ ಕೋರ್ಟ್ ಅಲ್ಲಿ ಆಂಟಿಸಿಪೇಟರಿ ಬೇಲಿ ಮೂವ್ ಮಾಡಿದ್ದಾರೆ. ಎಷ್ಟು ದಿನ ಆಯ್ತು ಈಗ? ಇದೇ 16 ಬಂದಂದ್ರೆ ಒಂದು ತಿಂಗಳಾಯ್ತು. ಒಬ್ಬರನ್ನ ಅರೆಸ್ಟ್ ಮಾಡಿದಿರ? ನಿಮ್ಮ ಯೋಗ್ಯತೆಗೆ ಒಬ್ಬರನ್ನ ಅರೆಸ್ಟ್ ಮಾಡಿದಿರ? ಪರಮೇಶ್ವರ್ ಅವರೇ, ಎಲ್ಲ ತಗೋ ಮಾತಾಡ್ತೀರಲ್ಲ ನೀವು, ಒಬ್ಬರನ್ನ ಬಂಧಿಸಿ ಒಳಗೆ ಹಾಕಿದಿರಾ? ಈಗ ಆಯ್ತಲ್ಲ, ಈಗ 175/3, ಅದರಲ್ಲಿ ಏನ್ ಹೇಳ್ತಾರೆ? ಅವ್ರನ್ನ ಅರೆಸ್ಟ್ ಮಾಡಿ, ವಿತೌಟ್ ವಾರಂಟ್ ಅಲ್ಲಿ ಅರೆಸ್ಟ್ ಮಾಡ್ಬೋದು ನೀವು. ಅರೆಸ್ಟ್ ಮಾಡಿ ವೀರೇಂದ್ರ ಡಿ ಮಹೇಶ್ಕರ್.